ಧಾರವಾಡ ನಗರದ ದೊಡ್ಡ ನಾಯಕನ ಕೊಪ್ಪದಲ್ಲಿ ನೂತನವಾಗಿ ನಿರ್ಮಾಣವಾದ ಮರಾಠ ಸಮುದಾಯ ಭವನದ ಉದ್ಘಾಟನೆಯನ್ನು ಮೇ ಇಪ್ಪತ್ನಾಲ್ಕರಂದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥಾಪಕ ಅಧ್ಯಕ್ಷರು ಧಾರವಾಡ ಶಹರ ಮರಾಠ ಸಮಾಜ ಹಾಗೂ ಹಿರಿಯ ಸಹಕಾರಿಗಳು ಉದ್ಯಮಿದಾರರಾದ ಸಹಕಾರ ರತ್ನ ಪ್ರತಾಪ್ ಅರ್ಜುನರಾವ್ ಚೌವ್ವಾಣ್ ಹೇಳಿದರು ಈಗ ಇಪ್ಪತ್ನಾಲ್ಕು ವರ್ಷ ಆಯಿತು ಏನೋ ಅಂದರೆ ಪ್ರತಾಪ್ ಚೌಹಾಣ್ ಅವರ ಅಧ್ಯಕ್ಷತೆ ಏನೋ ಅಂದರೆ ಒಂದು ಅವರು ಹಠ ಏನಾದರೂ ಒಂದು ಕಲ್ಯಾಣ ಮಂಟಪ ಕಟ್ಟೋಣ ಒಂದು ಸಾರ್ವಜನಿಕ ಉಪಯೋಗ ಆಗಲಿ ನಾವು ನಿಮಗೆಲ್ಲ ಗೊತ್ತಿದೆ ಧಾರವಾಡ ಡಿಸ್ಟ್ರಿಕ್ಟ್ನಾಗೆ ಯಾರು ವೈಯಕ್ತಿಕವಾಗಿ ಅಂದರೆ ಸಮಾಜಕ್ಕೆ ಮುಖ್ಯವಾಗಿಟ್ಟು ಸಮಾಜಕ್ಕೆ ಕಟ್ಟಬೇಕು ಸಮಾಜಕ್ಕೆ ಒಂದು ಗಿಫ್ಟ್ ಕೊಡಬೇಕಂತ ಹೇಳಿ ಪ್ರತಾಪ್ ಚವ್ಹಾಣ್ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಹೊರಗೊಂಡಿದ್ದೀವಿ ಇದ್ದಂತ ಡೈರೆಕ್ಟರ್ಸ್ ಆಗಲಿ ಎಲ್ಲ ಪದಾಧಿಕಾರಿಗಳಾಗಲಿ ಎಲ್ಲ ಮಹಿಳೆಯರಾಗಲಿ ಎಲ್ಲ ನಮ್ಮ ತಂದೆ ತಾಯಿ ಸಮಾರಂಭವನ್ನು ನಿರ್ಮಾಣ ಮಾಡ್ತೀವಿ ಈಗ ಹೆಸರನ್ನು ವೈಯಕ್ತಿಕವಾಗಿ ಹೇಳಿದ್ದಾರೆ ಸರಿ ಅನ್ನಿಸಿಲ್ಲ ಎಲ್ಲ ಸಮಾಜದ ದೇಶದಲ್ಲಿ ಈ ಛತ್ರಪತಿ ಶಿವಾಜಿ ಮಹಾರಾಜ ನಾವು ಹೇಗಿನ ಸಂವಿಧಾನದಲ್ಲೇ ಇದೆಲ್ಲ ಆಶೀರ್ವಾದ ನಮ್ಮ ಜೀಜಾ ಮಾತಾ ಆಮೇಲೆ ಸ್ಪೆಷಲ್ ಆಗಿ ಮಹಿಳೆಯರು ಸೂರಿ ಅನೌನ್ಸ್ ಮಾಡಿದ್ದಾರೆ ಒಂದೇ ವಿಷಯದಲ್ಲಿ ಹೇಳಬೇಕು ಸಮಾಜದ ಕಟ್ಟಿದ್ವಿ ಕಟ್ಟಿದ್ರೆ ನಾವೀಗ ಉದಾಹರಣೆ ಹೇಳ್ಬೇಕಂದ್ರೆ ನಾವೀಗ ಆನೆಯನ್ನು ಖರೀದಿ ಮಾಡಿರಿ ಆನೆಯನ್ನು ಈಗ ಸಾಕಬೇಕಾಗಿದೆ ಸಾಕಬೇಕಾದ್ರೆ ನಮ್ಮ ಎಲ್ಲರೂ ಪದಾಧಿಕಾರಿಗಳು ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಆಶೀರ್ವಾದ ಮತ್ತೆ ಎಲ್ಲಾ ಮಹಿಳೆಯರಾಗ್ಲಿ ನಮ್ಮ ಸಮಾಜ ಎಲ್ಲ ಬಾಂಧವರು ಅವಶ್ಯಕತೆ ಇದೆ ಈಗ ಹೆಚ್ಚು ಕಮ್ಮಿ ಎರಡರಿಂದ ಮೂರು ವರ್ಷ ಆಯಿತು ಇವತ್ತಿನ ದಿನ ಅಗದಿ ಒಂದು ನಮ್ಮ ಮರಾಠ ಭವನದ ಉದ್ಘಾಟನೆ ಆಗುವಂಥ ಪೂರ್ವಭಾವಿ ಶುದ್ಧತಾ ಸಭೆ ಇವತ್ತಿನ ದಿವಸ ಬಹಳ ಒಂದು ಸಂತೋಷ ಅನ್ನಿಸ್ತಾರೆ ನಮ್ಮ ಮರಾಠ ಭವನ ಒಟ್ಟ ಧಾರವಾಡದಲ್ಲಿ ಇದ್ದಿದ್ದಿಲ್ಲ ನಮ್ಮ ಸ್ವಾತಂತ್ರ್ಯಕ್ಕೆ ಒಂದು ಎಪ್ಪತ್ತೈದು ವರ್ಷ ಆದರೂ ನಮ್ಮ ನಮ್ಮ ಮರಾಠ ಭವನನೇ ಇದ್ದಿದ್ದಿಲ್ಲ ಆ ಮರಾಠವನ್ನ ಆಗ್ಲಿಕ್ಕೆ ಕಾರಣ ಅಂದ್ರೆ ಜಗದ್ಗುರು ತೋಂಡದ ಮಹಾಸ್ವಾಮಿಗಳು ಮುಂದೆ ಎಚ್ ಕೆ ಪಾಟೀಲ್ ಸಾಹೇಬರು ಹೊರಟ್ಟಿ ಸಾಹೇಬರು ಅಮೃತೇವ್ ಸಾಹೇಬ್ರು ಕೋಲ್ರೆಡ್ಡಿ ಅವರು ಶ್ರೀಮಾ ಮತ್ತೆ ಅವರು ಶ್ರೀನಿವಾಸ ಮಾನ್ಯವರು ಸಂತೋಷ್ ಲಾಡ್ ಅವರು ಎಲ್ಲ ಅನೇಕ ಜನ ಕೂಡ ಇವತ್ತು ನಮ್ಗೆ ಅಲ್ಲಿ ಜಗಳ ಮಾಡಿದ್ದಾರೆ ಹಣಕಾಸಿನ ಒದಗಿಸಿದ್ದಾರೆ ಮತ್ತೆ ನಮ್ಮ ಎಲ್ಲ ಸದಸ್ಯರು ಅವರೆಲ್ಲ ತಮ್ಮ ಪ್ರಾಮಾಣಿಕವಾದಂಥ ಕಷ್ಟಪಟ್ಟು ದುಡ್ದಂತ ದುಡ್ಡನ್ನು ಇಲ್ಲಿ ಕೊಟ್ಟಿದ್ದಾರೆ ಅವ್ರಿಗೆ ಬಹಳ ಅಭಿನಂದನೆ ಸಲ್ಲಿಸ್ತೇನೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಮೇಲ್ಪಟ್ಟು ದುಡ್ಡು ಕೊಟ್ಟಿದ್ದಾರೆಲ್ಲ ಅಗದಿ ಅವ್ರ ಮನೇಲಿ ಕೇರಿ ಯಾರಿಗೂ ಒಂದು ರೂಪಾಯಿ ಕೊಡ್ಲಿಕ್ಕಿಲ್ಲ ಇಲ್ಲಿ ಮಾತ್ರ ನಾವು ಹೇಳಿ ಕೊಡೋ ಅಂದ್ರೆ ತಂದು ಕೊಡ್ತಿದ್ರು ಕೇಳ್ದಾನೆ ಕೊಡ್ತಾರೆ ಈಗ ಉದಾಹರಣೆ ನಿಮ್ಮ ಮುಂದೊಬ್ರು ಇವ್ ಬೇಡ ಅಂದ್ರೂ ಇವರು ಚೆಕ್ ತಂದು ಕೊಟ್ಟರು ನಾನು ಜಾಸ್ತಿ ಕೊಡ್ತೇನೆ ಅಂದ್ರೆ ಜಾಸ್ತಿ ಕೊಡಕ್ಕೋಗ್ರೆ ಬೇಡ ಅಂತ ನಾನು ಅಂದ್ರೆ ಇದೊಂದು ಮರಾಠ ಭವನ ಇದು ಇದನ್ನು ಯಾಕೆ ಕಟ್ಟಿದ ಉದ್ದೇಶ ಅಂದ್ರೆ ಸಮಾಜದ ಕಟ್ಟ ಕಡೆ ಮನುಷ್ಯ ಇಲ್ಲ ತನ್ನ ಧಾರ್ಮಿಕ ಕಾರ್ಯಕ್ರಮ ಮಾಡ್ಕೋಬೇಕು ಇದನ್ನ ಯಾವುದೇ ರೀತಿ ಒಂದು ಕಮರ್ಷಿಯಲ್ಲಿಗೆ ಬೇರೆ ಕಲ್ಯಾಣ ಮಟ್ಟಕ್ಕೆ ಕಂಪೇರ್ ಮಾಡಿ ಲಕ್ಷ ಎರಡು ಲಕ್ಷ ಐವತ್ತು ಸಾವಿರ ಬಾಡಿಗೆ ಇಟ್ಟಿಲ್ಲ ಇದು ಪ್ರಾಮಾಣಿಕರಿಗೆ ಬಡವರಿಗೆ ಸಾತ್ವಿಕವಾಗಿರುವಂತರ ಕಾರ್ಯಕ್ರಮ ಇಲಿಕ್ಕೆ ನಾವು ಇದನ್ನು ಕೊಟ್ಟಿದ್ದೇವೆ ಇದನ್ನ ಕಟ್ಟಿದ್ದೇವೆ ಎಲ್ಲರ ಸಹಕಾರದಿಂದ ಅದಕ್ಕೆ ತಮ್ಮದು ಪಾತ್ರ ಬಹಳ ನಮ್ಗೆ ಉಪಕಾರ ಮಾಡಿದ್ರಿ ಇದು ಹದಿಮೂರು ಗುಂಟೇಜ್ ಆಗಿ ನಗರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಾವು ತೊಗೊಂಡಿದ್ವಿ ಎಂಟು ಸಾವಿರ ಸ್ಕ್ವೇರ್ ಫೂಟ್ ಇದನ್ನ ಬಿಲ್ಡಿಂಗ್ ನಾವು ಕಟ್ಟಿದ್ದೇವೆ ಎಂಟು ಸಾವಿರ ಫೀಟ್ ಬಿಲ್ಡಿಂಗ್ ಕಟ್ಟೋದ್ನಾಗ ಅದಕ್ಕೆ ಒಂದೂವರೆ ಕೋಟಿ ರೂಪಾಯಿ ಅಂದಾಜು ಇಲ್ಲಿವರೆಗೆ ಖರ್ಚಾಗಿದೆ ಅಂದಾಜು ಇನ್ನೂ ಫೈನಲ್ ಆಗಿಲ್ಲ ಅಂದಾಜು ಮುಂದೆ ಅದೇ ರೀತಿ ನಮ್ಗೆ ಪ್ರಹ್ಲಾದ್ ಜೋಶಿ ಅವರು ಬಹಳ ಒಂದು ಭಾಳ ಅಂದ್ರೆ ಅಗ್ದಿ ಇಂಟ್ರೆಸ್ಟ್ ತೊಗೊಂಡವ್ರು ಏನಿದ್ರು ನಮ್ಗೆ ಅಗಲಿ ರಾತ್ರಿ ಮಾಡಿ ಕೊಡ್ತಿದ್ರು ಎಚ್ ಕೆ ಪಾಲ್ ಅಂತೂ ಇದು ಡಿ ಆರ್ ಪಾಟೀಲ್ ಸಾಹೇಬರು ಇಲ್ಲ ಅನೇಕ ಜನ ರಾಜಕೀಯ ಮುಖಂಡರೆಲ್ಲ ನಮ್ಗೆ ಭಾಳ ಹೆಲ್ಪ್ ಮಾಡಿದಾರೆ ಅದಕ್ಕೆ ಇದೇ ರೀತಿ ಒಳಗೆ ನಮ್ಗೆ ಇಪ್ಪತ್ನಾಲ್ಕನೇ ನಡೆಯುವಂತ ಕಾರ್ಯ ಎಲ್ಲ ಸಮಸ್ತ ಸಮಾಜ ಬಾಂಧವರು ಎಲ್ಲ ಸಮಾಜ ಬಾಂಧವರು ಬರೆಯೊಬ್ಬರ ನಮ್ಮವ್ರಲ್ಲ ಎಲ್ಲ ಸಮಾಜ ಬಂದರು ಇದಕ್ಕೆ ಬಹಳ ಉಪಕಾರ ಮಾಡ್ಯಾರ ಬೇರೆ ಬೇರೆ ಸಮಾಜ ವರ್ಷ ಭಾಳ ಹುಡುಗರು ಹೆಲ್ಪ್ ಮಾಡ್ಯಾರ ಹಣಕಾಸಿನ ಯಾರು ಒದಗಿಸ್ಯಾರ ಯಾವುದೇ ಡಿಪಾರ್ಟ್ಮೆಂಟ್ ಕೆಲಸ ಇದ್ರು ಮಾಡಿದ್ದಾರೆ ಅದಕ್ಕೆ ಅವ್ರಿಗೆಲ್ಲ ನಾನು ತಮ್ಮೆಲ್ಲ ಮುಖಾಂತರ ಇಪ್ಪತ್ನಾಲ್ಕನೇ ತಾರೀಕಿಗೆಲ್ಲರೂ ಬರಬೇಕು ಹೇಳಿ ನಾ ವಿನಂತಿ ಮಾಡ್ಕೋತೇನೆ ಈ ಸಂದರ್ಭದಲ್ಲಿ ನಮ್ಮ ಎಮ್ ಎನ್ ಪಪ್ಪ ಅವರು ವಸಂತ ಪುಂಡೆವ್ರು ಎಲ್ಲ ವಸಂತ ಅವರು ಮ್ಯಾಗಿನ ಸ್ಲಾಪ್ ನಾವು ಮಾಡುವಷ್ಟು ಶಕ್ತಿ ಇದ್ದಿದ್ದಿಲ್ಲ ಅವರು ಬೆಂಗಳೂರಲ್ಲೇ ಇದ್ರು ನಾನು ಫೋನ್ ಹಚ್ಚಿದಾಗ ಸರ ರಗಳ ಕಥೆ ಮುಗಿದ ತಂದು ಬಂದಾಗಲ್ಲ ನನ್ನ ಅದೊಂದು ಆಸೆ ಐತೆ ಬೇರೆ ಯಾರ ಕಡೆ ಮಾಡೋಕ್ಕಾಗೋದಿಲ್ಲ ನೀವು ಮಾಡಬೇಕಂತೇಳಿ ಅವ್ರು ಇದು ಮಾಡಿದ್ದಕ್ಕೆ ಹೆಚ್ಚಿಗೆ ಬಾಡ್ರ್ರು ಹೇಳಿದರು ಎಲ್ಲ ಮ್ಯಾಗಿನ್ ಸ್ಲ್ಯಾಬ್ ಅದನ್ನು ಉದ್ಘಾಟನೆ ಬರ್ತೀನಿ ಹೇಳಿ ಅವರು ಮಾತಿ ಗೌರವ ಕೊಟ್ಟು ಎಲ್ಲರೂ ಕೊಡ್ಕೊಂಡು ಶ್ರಮ ಮಾಡಿ ಮಾಡಿದ್ದೇವೆ ಎಲ್ಲ ನಮ್ಮ ಆಳತ್ ಮಂಡಳಿಯವರು ಅರುಣ್ ಅವರು ಚಂದ್ರಶೇಖರ್ ಪವರ್ ಅವರು ಸುನಿಲ್ ಪಾಟೀಲ್ ಶಿವಮನೆ ರವಿ ಶಂಧೆ ಮುವನೇಶ್ವರ್ ಸ್ವಾಮಿ ಅಂತ ಪಿರಪ್ಪ ನನ್ನ ಪಾಪುದಾರೆ ಆ ಕಟ್ಟುವತ್ತಿನ ಮೊದ್ಲಿಕ್ಕೆ ರೊಕ್ಕ ಯಾರ ಕಡೆ ಕೊಟ್ಟ ಪಾಪ ಪಾಪು ಅಂದ್ರೆ ಹೆಂಗ ಮಾಡ್ಯಾವಂದ್ರೆ ಇಲ್ಲಿ ಅಧಿಕಾರಕ್ಕೆ ಯಾರು ನಮ್ಮಲ್ಲಿ ಬಡದಾಡುದಿಲ್ಲ ಕೆಲ್ಸಕ್ಕೆ ಬಡದಾಡ್ತಾರ ಕೆಲ್ಸಕ್ಕೆ ಆಮೇಲೆ ದುಡ್ಡು ನನ್ನ ಕಡೆ ಸಾವಿರ ಐತಿ ಎರಡ್ ಸಾವಿರ ಐತಿ ಮೂರ್ ಸಾವಿರ ತಗೋರಿ ಮಾಡ್ರಿ ಅಂತೇಳಿ ಆ ರೀತಿ ಒಳಗ ಸಂದೀಪ್ ಸೋಳಂಕೆ ಮಾಲ್ದೇಶ ಎಲ್ಲಪ್ಪ ಅವರು ಬಹಳ ಜನ ಬಹಳ ಜನ ಅಂದ್ರ ಮರ್ತಂಡ್ ಜಾಧವ್ರು ಅವರು ಈ ಸಂದರ್ಭದಲ್ಲಿ ಹೆಲ್ಪ್ ಮಾಡಿದ ತಮ್ಮ ತಾವು ಇಪ್ಪತ್ತನೇ ತಾರೀಕಿಗೆ ಬಂದು ಇದನ್ನ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸಿಕೊಡ್ತಾರೆ ಅವತ್ತು ಅಂದಿನ ಕಾರ್ಯಕ್ರಮಕ್ಕೆ ಎಸ್ ಕೆ ಪ ಎಸ್ ಕೆ ಪಾಟೀಲ್ ಸಾಹೇಬರು ಉದ್ಘಾಟಕರು ಮುಂದೆ ಸಮುದಾಯವನ್ನು ಉದ್ಘಾಟಕರವರು ಉದ್ಘಾಟಕರ ಉದ್ಘಾಟಕರು ಪ್ರಹ್ಲಾದ್ ಅವರು ಸ್ಮರಣ ಸಂಚಿಕೆ ಬಿಡುಗಡೆ ಸನ್ಮಾನ ಶ್ರೀ ಬಸವರಾಜ ಹೊರಟ್ಟೆ ಸಾಹೇಬ್ರು ದಾನಿಗಳ ನಾಮ ಫಲಕ ನಾವಣ ಸನ್ಮಾನ ಶ್ರೀ ಸಂತೋಷ್ ಲಾಡವರು ಕಾರ್ಯಕ್ರಮದ ಉದ್ಘಾಟಕರು ಹಿರಿಯರ ಅಂತ ಸನ್ಮಾನ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು ಮುಖ್ಯ ಅತಿಥಿಗಳಾಗಿ ಸನ್ಮಾನ ಶ್ರೀ ಅರವಿಂದ್ ಬೆಲ್ಲಾದವರು ಸನ್ಮಾನ ಶ್ರೀ ವೀರಣ್ಣ ಮತ್ತಿಗಟ್ಟೆ ಅವರು ಸನ್ಮಾನ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು ಸನ್ಮಾನ್ ಶ್ರೀ ವಿನಯ್ ಕುಲ್ಕರ್ಣಿ ಸನ್ಮಾನ್ಯ ಶ್ರೀ ಎನ್ ಎಸ್ ಕೋನ್ ರೆಡ್ಡಿ ಅವರು ಸನ್ಮಾನ್ ಶ್ರೀ ಶ್ರೀನಿವಾಸ್ ಅವರು ಸನ್ಮಾನ್ ಶ್ರೀ ಅಮೃತ್ ಅವರು ಸನ್ಮಾನ್ ಶ್ರೀ ಎಸ್ ವಿ ವಿಕನೂರವರು ಪೂಜ್ಯ ಮಹಾಪುರ ಅಂಥ ಆತ್ಮೀಯರಾದಂಥ ರಾಮಣ್ಣ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಚೇರ್ಮನ್ ಆದಂಥ ಆತ್ಮೀಯರಾದಂಥ ಶಾಕಿರ್ ಸಂಧಿ ಅವರು ಹಿರೇಮನ್ನೂರು ಕಾಲೇಜಿನ ಪ್ರಾಚಾರ ಅಂತ ಶಶಿಧರ ತೋಡ್ಕರ್ ಅವರು ಬಸವರಾಜ್ ಕೊರೋರವರು ಹಳ್ಯಾಳ ನಗರಸಭೆ ಆಡ ಮುಖ್ಯ ಚೀಫ್ ಆಫೀಸರ್ ಆದಂಥ ಅಶೋಕ್ ಸಾವ್ಯನವರು ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಬರ್ಸಿದ್ದಾರೆ ಕಾರ್ಯಕ್ರಮ ಅಧ್ಯಕ್ಷತೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲರೂ ಒಕ್ಕುಲಿಂದ ಈ ಕಾರ್ಯಕ್ರಮ ನಿರ್ಧಾರ ಮಾಡಿದ್ದೀವಿ ಇವರೆಲ್ಲ ಕರೆಸ್ಬೇಕಂತ ಎಲ್ಲ ನಿರ್ಧಾರ ಮಾಡಿದ್ವಿ ಎಲ್ಲ ಸಮಿತಿ ಸದಸ್ಯರು ಎಲ್ಲ ಅಂದ್ರೆ ಅನೇಕ ಸಲಹಾ ಸಮಿತಿ ಸ್ವಾಗತ ಸಮಿತಿ ಮಹಿಳಾ ಸಮಿತಿ ಯುವ ವಿಧಿ ಘಟಕಿ ಎಲ್ಲ ಸಮಿತಿಗಳನ್ನು ಈ ಮುಖಾಂತರ ಮಾಡಿದೆ ಅದಕ್ಕೆ ತಮ್ಮ ಸಹಕಾರ ಬಹಳ ತಾವೆಲ್ಲ ಇದನ್ನು ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸ್ಕೊಡ್ಬೇಕಂತ ನಮಗೆಲ್ಲ ವಿನಂತಿ ಮಾಡ್ಕೋದು ಮೊದಲಿನಿಂದಲೂ ಹೋರಾಟಗಾರರು ಸಮಾಜದ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಹಾಗೂ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕೆಂದು ಸಂಕಲ್ಪ ಮಾಡಿ ಧಾರವಾಡ ಶಹರ ಮರಾಠ ಸಮಾಜವನ್ನು ಕಟ್ಟಿ ಅದನ್ನ ಬೆಳೆಸಿ ತನು ಮನದಿಂದ ಸಮಾಜ ಬಾಂಧವರ ಸಹಕಾರದಿಂದ ಸಮುದಾಯ ಭವನದ ನಿರ್ಮಾಣಕ್ಕೆ ಕಾರಣಕರ್ತರಾದ ಪ್ರತಾಪ್ ಚೌಹಾಣ್ ಅವರನ್ನು ಸಮಾಜದ ಮುಖಂಡರುಗಳು ಇಲ್ಲಿ ಸ್ಮರಿಸಿ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಏನು ಕನಸನ್ನು ಕಂಡಿದ್ರು ಅವತ್ತಿನ ದಿನ ಮನೆ ಮನೆಗೆ ಜೋಳಿಗೆ ಹಾಕಿ ಅವರಿಂದ ಸಹಾಯ ಧನವನ್ನು ಪಡೆದು ಏನು ಧಾರವಾಡ ಶಹರ ಮರಾಠ ಸಮಾಜದ ವತಿಯಿಂದ ಮರಾಠ ಭವನ ಉದ್ಘಾಟನೆ ಮಾಡಬೇಕಂತೇಳಿ ಅವತ್ತಿನ ಪಣ ಏನು ತೊಟ್ಟಿದ್ರು ಇವತ್ತಿನ ದಿನ ಅದು ನಿಜಕ್ಕೂ ನನಸಾಗ್ತಾ ಇದೆ ಹಾಗಾಗಿ ಸಾವಿರಾರು ಈ ಸಂಖ್ಯೆಯ ಸದಸ್ಯರು ಏನು ಕನಸನ್ನು ಕಂಡಿದ್ರೆ ಆ ಕನಸು ನನಸಾಗೋದನ್ನು ನೋಡಿ ಇವತ್ತು ನಮ್ಮ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತದೆ ಅದೇ ರೀತಿ ನಮ್ಮ ಎಲ್ಲ ಸಮಾಜದ ಹಿರಿಯ ಮುಖಂಡರಿಗೆ ನಾವು ಯುವ ವೇದಿಕೆಯಿಂದ ಮತ್ತು ಎಲ್ಲ ಸಮಾಜದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ ಇದೇ ಇಪ್ಪತ್ನಾಕರಂದು ಏನು ಕಾರ್ಯಕ್ರಮ ನಡೀತಾ ಇದೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಕೈಗೂಡಿಸಬೇಕು ಮತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿ ಅಂತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ಆಹ್ವಾನವನ್ನ ನೀಡ್ತಾ ಇದ್ದೇನೆ ಬರ್ಬೇಕಂತ ನನ್ನ ಆಸೆ ಆಸೆಲ್ಲ ಪ್ರತಾಪ್ ಚವ್ನ ಅವ್ರ ಮುಂದಾಗಿ ನಾವು ಹಿಂದಿಂದ ಬಂದ್ವಿ ಅಲ್ತೆ ಎಲ್ಲರಿಗೂ ನಮಸ್ಕಾರ ಇಂದಿನ ದಿನ ನಾವು ಈ ಮರಾಠ ಸಮುದಾಯ ಭವನವನ್ನ ಇಪ್ಪತ್ನಾಲ್ಕನೇ ತಾರೀಕು ಓಪನಿಂಗ್ ಮಾಡ್ತಾ ಇದ್ದೇವೆ ಇಲ್ಲಿ ಎಲ್ಲ ಜನರು ಅಂದ್ರೆ ನಮ್ಮ ಸಮಾಜದವ್ರು ಇರ್ಲಿ ಇತರೆ ಸಮಾಜದವ್ರು ಯಾರೋ ಇರ್ಲಿ ಅವ್ರಿಗೆಲ್ಲ ಅನುಕೂಲವಾಗುವಂತ ಒಂದು ನಿಟ್ಟಿನಲ್ಲಿ ಈ ಕ ಭವನವನ್ನ ನಿರ್ಮಾಣ ಮಾಡಿದ್ದಾರೆ ಅದು ಪ್ರತಾಪ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ಈ ಸಭಾಭವನ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಇದರ ಸದುಪಯೋಗವನ್ನ ಎಲ್ಲರೂ ತಗೋಬೇಕು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳ್ಕೊತೀನಿ ಇವತ್ತಿನ ಬಹಳ ಸಂತೋಷ ದಿವಸ ಧಾರವಾಡದಲ್ಲಿ ಮರಾಠ ಸಮಾಜ ಮರಾಠ ವಿದ್ಯಾ ಪ್ರಸಾರಕ್ಕೆ ಇತ್ತು ಮರಾಠ ಶಹಣ ಸಮಾಜ ಅದನ್ನು ಶಹರಣ ಸಮಾಜ ಪಟ್ಟು ಇಲ್ಲಿವರೆಗೆ ತಂದಿಟ್ಟಿದ್ದು ಅಂತ ಚವ್ಹಾಣ್ ಅವರೇ ಜನ ಇದ್ದಾರೆ ಆದರೆ ಯಾರ ಕಡಿತ ಆಗಿದ್ದಿಲ್ಲ ಸಾಕಷ್ಟು ಮಾಡಿದ್ರು ಶಿವಾಜಿ ಮೂರ್ತಿ ಕೂಡ್ಸಿದ್ರು ಹಾಲು ಕಟ್ಟಿದ್ರು ಅದ್ರ ಎಲ್ಲ ಜನ ಎಲ್ಲ ಬೆಂದು ಭಾಳ ಇದ್ದೇ ಇರ್ತದೆ ಆದರೆ ಅವರು ಇಲ್ಲಿವರೆಗೆ ತಂದಿಟ್ಟದ ಈ ಜಗ ಸಾಕಷ್ಟು ಸಾಕಟ್ಟು ಪಟ್ರು ಈ ಜಗ ಬಂದ ನೋಡ್ದಲ್ಲಿ ಜಗ ಎಂಥ ಜಗ ಅಂತ ಕೇಳಿದ್ರು ಆ ಜಗ ನೀವತ್ತು ಬಂಗಾರ ಮಾಡಿದ್ರು ಅಲ್ಲಿವರು ತಂದಿಟ್ಟರು ಅಂತ ಅಂದ್ರೆ ಪ್ರೇತವಾದಿ ಭಯಂಕರ ಅದಕ್ಕೆ ನಮ್ಮ ಮರಾಠ ಸಮಾಜಕ್ಕೆ ಇದೊಂದು ದೊಡ್ಡ ಕಟ್ಟಡ ಕಟ್ಟಾರೆ ನಮ್ಮ ಮರಾಠ ಸಮಾಜದಲ್ಲಿ ಎಲ್ಲ ಇದಕ್ಕೆ ಸಹಾಯ ಕೊಟ್ಟು ವಿಜಯವರು ತಂದಿರ್ತಾರೆ ಎಲ್ಲರೂ ಬಂದು ಇದರಲ್ಲೂ ಓಪನಿಂಗ್ ಇರುವಂತಹ ಇಪ್ಪತ್ನಾಲ್ಕನೇ ನಾಲ್ಕನೇ ತಾರೀಕು ಬಂದು ಎಲ್ಲರೂ ತಮ್ಮ ತಮ್ಮ ಜಂಟಿಗೆ ತಮ್ಮ ತಮ್ಮ ಜಂಟಿಗೆ ಕರ್ಕೊಂಡು ಬಂದು ಇದನ್ನು ಒಳ್ಳೆ ವೈದ್ಯರು ಉದ್ಘಾಟನೆಯನ್ನು ನೆರವೇರಿಸಬೇಕೆಂಬುದು ಹಾಂ ಮರಾಠ ಬಂದವರಿಗೆ ನನ್ನ ನಮಸ್ಕಾರಗಳು ಹಾಗೂ ಅವರು ಮಾಡಿದ ಸೇವೆಯನ್ನು ನೆನೆದು ನಾನು ಕರುಣಿಯಿದ್ದೀನಿ ಎಲ್ಲರೂ ಸಹಾಯದಿಂದ ಫೈನಾನ್ಷಿಯಲ್ ಆಗಲಿ ಮ್ಯಾನ್ಯೂಯಲ್ ಆಗಲಿ ಎಲ್ಲ ಸಹಾಯ ಮಾಡಿ ಈ ಬಿಲ್ಡಿಂಗ್ ಇನ್ಯೂಲ್ ತಂದು ಇಟ್ಟಿದ್ದಾರೆ ಅದಕ್ಕಿಂತ ಮುಂದಾಗಲಿ ಸಹಿತ ಬಡವರಿಗೆ ಬಡವ್ರ ಮಂದಿಗೆ ಎಲ್ಲ ಕಾಸ್ಟ್ ಒಂದೇ ಕಾಸ್ಟ್ ಅಂತಿಲ್ಲ ಎಲ್ಲ ಕಾಸ್ಟ್ ಬಡವರಿಗೆ ಈ ಕಾ ಬಿಲ್ಡಿಂಗ್ ಅನುಕೂಲ ಮಾಡಲಿ ಅಂತ ನಾ ಕೇಳ್ಕೊಂಡು ತಮ್ಮೆಲ್ಲರಿಗೆ ಮಾಧ್ಯಮದವ್ರಿಗೆ ನಮಸ್ಕಾರ ಹೇಳಿ ಮಾಡಿ ನ್ಯಾಯ ನೀತಿ ಧರ್ಮದ ಚೌಕಟ್ಟಿನಲ್ಲಿ ರಾಜಕೀಯ ಮಾಡಿದ ಪ್ರತಾಪ್ ಚೌಹಾಣ್ ಸಮಾಜ ಕೊಂದು ಏನಾದ್ರೂ ಕೊಡುಗೆ ನೀಡಬೇಕೆಂದು ಮನತೊಟ್ಟು ಉತ್ತಮ ಸಮುದಾಯಂ ಭವನ ನಿರ್ಮಾಣ ಮಾಡಿದ್ದಾರೆ ಸಮಾಜ ನನಗೇನೂ ಕೊಟ್ಟಿದೆ ಅನ್ನೋಕ್ಕಿಂತ ಸಮಾಜಕ್ಕಾಗಿ ನಾನೇನೂ ಮಾಡಿದ್ದೇನೆ ಎಂಬ ತತ್ವದಲ್ಲಿ ಇಂತಹ ಸುಸಜ್ಜಿತ ಸಮುದಾಯ ಭವನ ನಿರ್ಮಾಣವಾಗಿರುವುದು ಹೆಮ್ಮೆಯ ಸಂಗತಿ ಬಡವರಿಗೆ ಮಧ್ಯಮ ವರ್ಗದವರಿಗೆ ತುಂಬ ಉಪಯುಕ್ತವಾಗಲಿದೆ ಈ ಸಮುದಾಯ ಭವನ ಎಂದು ಸಮಾಜ ಮುಖಂಡರುಗಳು ಹೇಳಿದರು